ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ, ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಆರೋಪ. ಚಿಂತಾಮಣಿ: ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ದಿನಕ್ಕೊಂದು ಭ್ರಷ್ಟಾಚಾರದ ಅವಾಂತರ, ವಿವಿಧ ನಿಗಮಗಳ ಹಣವನ್ನು ನುಂಗಿ ನೀರು ಕುಡಿಯುತ್ತಿದೆ ಎಂದು ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಆರೋಪಿಸಿದರು. ನಗರದ ಮೂವತ್ತೊಂದನೇ ವಾರ್ಡ್ ತಿಮ್ಮಸಂದ್ರದಲ್ಲಿ ಶುಕ್ರವಾರ ಬಿಜೆಪಿ ಮತ್ತು ಜೆಡಿಎಸ್ ಜಂಟಿಯಾಗಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ಒಂದು ಕೋಮಿನ ಬೆಂಬಲದಿಂದ ಜಯಗಳಿಸಿದ್ದೇವೆ ಎಂಬ ಭ್ರಮೆಯಲ್ಲಿ ಮುಳುಗಿದೆ. ಒಂದು ಕೋಮನ್ನು ತಲೆಯ ಮೇಲೆ ಕುಳ್ಳರಿಸಿಕೊಂಡು ಮೆರೆಸುತ್ತಿದೆ. ಉಗ್ರವಾದಿಗಳಿಗೆ ಬೆಂಬಲ ನೀಡುತ್ತಿರುವವರನ್ನು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಬ್ರದರ್ಸ್, ಅಮಾಯಕರು, ಲೋಕಜ್ಞಾನ ಇಲ್ಲದವರು ಎಂದು ಹೇಳುತ್ತಿದ್ದಾರೆ. ಎನ್ಐಎ ಅಧಿಕಾರಿಗಳು ರಾತ್ರೋರಾತ್ರಿ ಆಗಮಿಸಿ ರಾಜ್ಯದ ವಿವಿಧ ಭಾಗಗಳಲ್ಲಿ ಆಶ್ರಯ ಪಡೆದಿರುವ ಉಗ್ರಗಾಮಿಗಳನ್ನು ಹಾಗೂ ಅವರಿಗೆ ಬೆಂಬಲ ನೀಡುತ್ತಿರುವವರನ್ನು ಬಂಧಿಸಿ ಕರೆದೊಯ್ಯುತ್ತಿದ್ದಾರೆ ಎಂದು ಟೀಕಿಸಿದರು. ಭ್ರಷ್ಟ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರಿಂದ ವಕ್ಫ್ ಜಮೀನು ವಿವಾದ ಭುಗಿಲೆದ್ದಿತು. ನೂರಾರು ವರ್ಷಗಳಿಂದ ರೈತರು ಉಳುಮೆ ಮಾಡುತ್ತಿದ್ದ ಜಮೀನುಗಳನ್ನು ವಕ್ಫ್ ಸೇರಿದ್ದು ಎಂದು ಅಧಿಕಾರಿಗಳ ಮೂಲಕ ವಶಪಡಿಸಿಕೊಳ್ಳಲು ಆರಂಭಿಸಿದರು. ರೈತರು ಪ್ರತಿಭಟನೆಗೆ ಇಳಿದಾಗ ಎಚ್ಚೆತ್ತುಕೊಂಡ ಸಿದ್ದರಾಮಯ್ಯ ರೈತರ ಯಾವುದೇ ಜಮೀನನ್ನು ವಶಪಡಿಸಿಕೊಳ್ಳುವುದಿಲ್ಲ, ರೈತರ ಮೇಲೆ ದಾಖಲಿಸಿರುವ ಮೊಕದ್ದಮೆಗಳನ್ನು ವಾಪಸ್ ಪಡೆಯಲಾಗುವುದು ಎಂದು ಭರವಸೆ ನೀಡಿದ್ದರೂ ರಾಜಕೀಯ ಕಾರಣಗಳಿಂದ ಅಮಾಯಕರ ಮೇಲಿನ ದೌರ್ಜನ್ಯ ದಬ್ಬಾಳಿಕೆ ಮುಂದುವರೆದಿದೆ ಎಂದು ಆರೋಪಿಸಿದರು. ತಿಮ್ಮಸಂದ್ರದಲ್ಲಿ ವಕ್ಫ್ ಜಮೀನಿನ ವಿವಾದದಲ್ಲಿ ತೊಂಬತ್ತೆರಡು ವರ್ಷದ ವೃದ್ಧನ ಮೇಲೆ, ಎಂಬತ್ತೇಳು ಮತ್ತು ಎಂಬತ್ತೆರಡು ವರ್ಷದ ವೃದ್ಧರ ಮೇಲೆ ಹಾಗೂ ಬುದ್ಧಿಮಾಂದ್ಯರ ಮೇಲೆ ರಾಜಕೀಯ ಒತ್ತಡಗಳಿಂದ ಪೊಲೀಸ್ ಅಧಿಕಾರಿಗಳು FIR ದಾಖಲಿಸಿದ್ದಾರೆ. ಪೊಲೀಸರ ಕ್ರಮವನ್ನು ಖಂಡಿಸಿ ಕೂಡಲೇ ಮೊಕದ್ದಮೆಯನ್ನು ಹಿಂತೆಗೆದುಕೊಂಡು ಕ್ಷಮೆ ಕೇಳಬೇಕು. ಕ್ಷೇತ್ರದ ಸಚಿವರು ಹಾಗೂ ಮಂತ್ರಿಗಳಿಗೂ ಇದು ಶೋಭೆ ತರುವುದಿಲ್ಲ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ರೂಪಿಸಲಾಗುವುದು ಎಂದರು. ಮಾಜಿ ಶಾಸಕ ಎಂ ಕೃಷ್ಣಾರೆಡ್ಡಿ ಮಾತನಾಡಿ, ಕಳೆದ ಎರಡು ವರ್ಷಗಳಿಂದ ಕ್ಷೇತ್ರದಲ್ಲಿ ರಾಜಕೀಯ ದೌರ್ಜನ್ಯ, ದಬ್ಬಾಳಿಕೆ ಅತಿಯಾಗಿದೆ. ತಿಮ್ಮಸಂದ್ರ ವಕ್ಫ್ ಜಮೀನಿನ ವಿಷಯದಲ್ಲಿ ಕಳೆದ ಹದಿನೆಂಟು ತಿಂಗಳುಗಳಿಂದ ಮನೆಯಿಂದ ಹೊರಬರಲಾಗದೆ ಹಾಸಿಗೆ ಮೇಲೆ ಇರುವ ವ್ಯಕ್ತಿಯ ಮೇಲೆ ಮೊಕದ್ದಮೆ ದಾಖಲಿಸಿದ್ದಾರೆ. ಮೇಲ್ನೋಟಕ್ಕೆ ಬಿಜೆಪಿ, ಜೆಡಿಎಸ್ ಕಾರ್ಯಕರ್ತರನ್ನು ಗುರಿಯಾಗಿಸಿಕೊಂಡು ರಾಜಕೀಯವಾಗಿ ಮಣಿಸಲು ಪೊಲೀಸ್ ಅಧಿಕಾರಿಗಳನ್ನು ದುರ್ಬಳಕೆ ಮಾಡಿಕೊಳ್ಳಲಾಗುತ್ತಿದೆ ಎಂದು ಆರೋಪಿಸಿದರು. ಪೊಲೀಸ್ ಅಧಿಕಾರಿಗಳು ರಾಜಕಾರಣಿಗಳ ಬೂಟು ನೆಕ್ಕುವುದನ್ನು ಬಿಡಬೇಕು. ಇಲ್ಲಿನ ಡಿವೈಎಸ್ಪಿ ಮತ್ತು ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ಕಳೆದ ಎರಡು ವರ್ಷಗಳಿಂದ ರಾಜಕೀಯದಿಂದ ಜನಸಾಮಾನ್ಯರ ಮೇಲೆ ದೌರ್ಜನ್ಯ, ದರ್ಪವನ್ನು ತೋರುತ್ತಿದ್ದಾರೆ. ಅವರನ್ನು ಕೂಡಲೇ ಅಮಾನತ್ಗೊಳಿಸಬೇಕು, ಇಲ್ಲಿಂದ ವರ್ಗಾವಣೆ ಮಾಡಬೇಕು ಎಂದು ಒತ್ತಾಯಿಸಿದರು. ಬಿಜೆಪಿ ಮುಖಂಡ ವೇಣುಗೋಪಾಲ್ ಮಾತನಾಡಿದರು. ಎರಡು ಪಕ್ಷಗಳು ಸ್ಥಳೀಯ ಮುಖಂಡರು ಭಾಗವಹಿಸಿದ್ದರು.
ಈ ದಿನ ಏನು ನಮ್ಮ ತಿಮ್ಸಂದ್ರದಲ್ಲಿರತಕ್ಕಂಥ ವೆಂಕಟರೆಡ್ಡಿ ಅವರ ಮನೆಯಲ್ಲಿ ಮಾಜಿ ಶಾಸಕರು ನಮ್ಮೆಲ್ಲರ ನಾಯಕರಾದಂಥ ಕೃಷ್ಣಾರೆಡ್ಡಿ ಅಣ್ಣವ್ರ ನೇತೃತ್ವದಲ್ಲಿ ಮತ್ತೆ ನಮ್ಮ ಗೋಪಣ್ಣವ್ರ ನೇತೃತ್ವದಲ್ಲಿ ಎಲ್ಲ ಮುಖಂಡರುಗಳು, ಎನ್ ಡಿ ಎ ಮಿತ್ರಕೂಟದ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರಿ ಚಿಂತಾಮಣಿ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ಮತ್ತೆ ಅಮಾಯಕರ ಮೇಲೆ ಕೇಸ್ಗಳನ್ನು ಹಾಕಂಥದ್ದು ಇದನ್ನೆಲ್ಲ ಏನ್ ನಡೀತಾ ಇದೆ, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಅವ್ರನ್ನ ನಾವು ಬೆಡ್ಡಿಂದ ತಗೊಂಬರ್ಬೇಕು, ಮಂಚ ಸಮೇತ ಕರ್ಕೊಂಬರ್ಬೇಕು. ಅಲ್ಲಿ ಬಂದ್ರೆ ಇದರಲ್ಲಿ ಪ್ರೆಸ್ ಮೀಟ್ ಏನಾದ್ರು ಮಾಡೋದು, ಪ್ರೆಸ್ ಕ್ಲಬ್ ಬಂದ್ರೆ ಅದಕ್ಕೋಸ್ಕರ ಅವ್ರು ಇರ್ತಕ್ಕಂಥ ಪರಿಸ್ಥಿತಿ ಯಾವ ತರ ಇದೆ, ಅವ್ರ ಜೊತೆಲಿ ಇವ್ರು ಏನ್ ಸೇರ್ಸ್ಕೊಂಡಿದ್ದಾರೆ ಎ ತ್ರೀ ಮತ್ತೆ ಎ ಸೆವೆನ್ ಎ ಫೋರ್ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ವೆಂಕಟರೆಡ್ಡಿ ಅವರು ಇರ್ಬೋದು, ಶ್ರೀನಿವಾಸ್ ಅವರು ಇರ್ಬೋದು, ಅಥವಾ ಶ್ರೀನಿವಾಸ್ ರೆಡ್ಡಿ ಅವರು ಇರ್ಬೋದು, ಅವ್ರನ್ನ ನೀವು ಖುದ್ದಾಗಿ ಮಾಧ್ಯಮದವರು ಇಲ್ಲೇ ಮುಖಾಮುಖಿ ಅವ್ರನ್ನ ನೋಡ್ಲಿ, ಅವ್ರ ಮನೆಗೆ ಬಂದು ಅವ್ರ ಪರಿಸ್ಥಿತಿ ಯಾವ ತರ ಇದೆ, ಅವ್ರು ನಮ್ಮ ಜೊತೆಲಿ ಕೂತ್ಕೊಂಡಿದ್ರೆ ಅವ್ರು ಯಾವ ರೀತಿ ಇಲ್ಲಿ ಏನ್ ನಡೀತಾ ಇದೆ ಲೋಕಜ್ಞಾನನೂ ಅವ್ರಿಗಿಲ್ಲ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾದ್ಮೇಲೆ ಒಂದು ಕಮ್ಯುನಿಟಿನ ಮೆಚ್ಚಿಸಿ ಆ ಕಮ್ಯುನಿಟಿನ ಎತ್ತಿ ತಲೆಯಲ್ಲಿ ಇಟ್ಕೊಂಡು ಇವತ್ತು ಬೇರೆ ಬೇರೆ ಕಡೆ ನಡೆದಂತ ಉಗ್ರವಾದಿ ಚಟುವಟಿಕೆಗಳು ಮತ್ತೆ ನಮ್ಮ ಹೆಣ್ಣು ಮಕ್ಕಳ ಸಿಂಧೂರಗಳ ಮೇಲೆ ಕಣ್ಣಿಟ್ಟು ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಜನಗಳನ್ನ ಅವ್ರ ಜಾತಿ ಕೇಳಿ ಏನು ಗುಂಡಿಕ್ಕಿ ಕೊಂದ್ರು, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಆಲ್ ಖೈದಾ ಟೀಮಲ್ಲಿ ಇರ್ತಕ್ಕಂಥ ಉಗ್ರಗಾಮಿ ಸಂಘಟನೆಗಳಲ್ಲಿ ಇರ್ತಕ್ಕಂಥವ್ರನ್ನ ಬೆಂಗಳೂರಲ್ಲಿ ಪೋಷಣೆ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಹೇಳಿ ಈಗ ಮೇಲ್ನೋಟಕ್ಕೆ ಗೊತ್ತಾಗಿ ನಮ್ಮ ಎನ್ ಐ ಅವರು ಗುಜರಾತಿಂದ ಬಂದು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿರ್ತಕ್ಕಂಥದ್ದು ನಾವು ನೋಡಿದ್ದೀರಿ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥ ಇವರು ಕೇಸ್ ಬುಕ್ ಮಾಡಿರ್ತಕ್ಕಂಥ ನೋಡಿ ಅವ್ರು ಅಷ್ಟೋ ಇಷ್ಟ ಅವ್ರ ಮೇಲೆ ಗೌರವ ಇತ್ತು. ಆದ್ರೆ ಈ ಎಫ್ I R ಮಾಡಿರ್ತಕ್ಕಂಥದ್ದು ನೋಡಿದ್ರೆ ಅವ್ರ ಮೇಲೆ ಪೊಲೀಸ್ ಇಲಾಖೆಯಲ್ಲಿ ತುಂಬಾ ಜನ ಒಳ್ಳೆಯವರಿದ್ದಾರೆ. ಆದ್ರೆ ಈ ಚಿಂತಾಮಣಿ ತಾಲೂಕು ಬಂದು ಇವರು ಒಂದು ಕಮ್ಯುನಿಟಿನ ಅವರು ಹಿಂದೂಗಳಾಗಿ ಎಲ್ಲಾ ಸಮಾಜವನ್ನ ಒಟ್ಟಿಗೆ ತಗೊಂಡೋಗಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿದ್ರೇನು ಅವರ ಮಂತ್ರಿಗಳನ್ನ ಮೆಚ್ಚೋದಕ್ಕೋಸ್ಕರ, ಅವರ ಸಚಿವರನ್ನ ಏನು ಜಮೀರ್ ಅಹಮದ್ ಇದ್ದಾರೆ ಅವ್ರನ್ನ ಮೆಚ್ಚೋದಕ್ಕೋಸ್ಕರ ಇವರೇ ಚಾರ್ಜ್ ಶೀಟ್ ಅಲ್ಲಿ ಒಂದು ಇದನ್ನ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ. ಏನಂತ ಚಾರ್ಜ್ ಶೀಟ್ ಅಲ್ಲಿ ಇವರಿಗೆ ಈ ಅಧಿಕಾರ ಕೊಟ್ಟಿದ್ದು ಯಾರು? ಇದು ಏನ್ ಹೇಳ್ತಾರೆ ಇದರಲ್ಲಿ ಅಂದ್ರೆ ಯಾರೋ ಆಸಾಮಿಗಳು ಜಾಮಿಯಾ ಮಸೀದಿಗೆ ಸೇರ್ತಕ್ಕಂಥ ಜಮೀನು ಅಂತ ಹೇಳ್ಬಿಟ್ಟು ಹೇಳಿ ಹೇಳ್ತಾರೆ. ಇವರೇ ಡಿಕ್ಲೇರ್ ಮಾಡ್ಬಿಟ್ಟಿದ್ದಾರೆ. ಇವರೇ ನ್ಯಾಯಾಧೀಶರ ಇವ್ರು ಡಿಕ್ಲೇರ್ ಮಾಡೋದಕ್ಕೆ? ಸುಮಾರು ನೂರು ವರ್ಷಗಳಿಂದ ರೈತರು ಅವ್ರ ತಾತ ಮುತ್ತಾತ ಕಾಲದಿಂದ ಪರ್ಚೇಸ್ ಮಾಡ್ಕೊಂಡಿರ್ತಕ್ಕಂಥ ಜಮೀನು, ಅವರು ಉಳುಮೆ ಮಾಡ್ಕೊಂಡಿರ್ತಕ್ಕಂಥ ಜಮೀನು ಈ ಭ್ರಷ್ಟ ಜಮೀರ್ ಅಹಮದ್ ಖಾನ್ ಅವ್ರು ಬಂದಿದ್ದಾದ್ಮೇಲೆ ಬರೀ ಆ ಮುಸ್ಲಿಮ್ಸ್ ಕಮ್ಯುನಿಟಿಯಿಂದನೇ ನಾವು ಓಟಲ್ಲಿ ನಾವು ಗೆದ್ದಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿ ಏನು ಭ್ರಮೆಯಲ್ಲಿ ಅವ್ರು ಏನು ಬದುಕ್ತಾ ಇದ್ದಾರೆ. ಇವತ್ತು ಯಾರ್ಯಾರು ಇವತ್ತು ಡಿ ಜೆ ಹಳ್ಳಿ ಇರ್ಬೋದು, ಕೆ ಜಿ ಹಳ್ಳಿ ಇರ್ಬೋದು, ಹುಬ್ಳಿಯಲ್ಲಿ ಇರ್ಬೋದು, ಮೈಸೂರಲ್ಲಿ ಇರ್ಬೋದು, ಪೊಲೀಸರ ಮೇಲೆ ಹಲ್ಲೆ ಮಾಡೋದು, ಪೊಲೀಸ್ ಸ್ಟೇಷನ್ ಬೆಂಕಿ ಇಕ್ಕೋದು, ಅವ್ರು ರಾತ್ರಿ ಹೋಗಿ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳು ಹೋಗಿ ನಮ್ಮ ಯಜಮಾನ್ರು ಒಂದ್ ಗಂಟೆಲಿ ಕೊತ್ತಂಬರಿ ಸೊಪ್ಪು ತಗೊಂಡ್ ಬರಕ್ ಹೋಗಿದ್ರು ಅಂತ ಹೇಳಿದ್ರೆ ನಂಬ್ತಾ ಇರ್ತಕ್ಕಂಥದ್ದು. ಡಿ ಕೆ ಶಿವಕುಮಾರ್ ಅವರು ಮತ್ತೆ ಸಿದ್ದರಾಮಯ್ಯನವರು ನಮ್ಮ ಬ್ರದರ್ಸ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಕ್ಕಂಥದ್ದು, ಅಮಾಯಕರು ಅಂತ ಹೇಳ್ತಾರೆ, ಅವ್ರಿಗೇನು ಗೊತ್ತಿಲ್ಲ, ಲೋಕದ ಅರಿವಿಲ್ಲ ಅಂತ ಹೇಳ್ತಾರೆ. ನೀವು ಮಾಧ್ಯಮದವ್ರು ನೋಡ್ಬೇಕು, ಅವ್ರಿಗೆ ಲೋಕದ ಅರಿವಿದೆಯಾ ಇವ್ರಿಗೆ?
ಇವ್ರು ಯಾರ ಮೇಲಾದ್ರೂ ಗಲಾಟೆ ಮಾಡಕ್ ಹೋಗಂತ ಶಕ್ತಿ ಇದೆಯಾ? ಹೋಗ್ಲಿ, ಅವ್ರು ಒಂದ್ ವರ್ಷ ಆರು ತಿಂಗಳಿಂದ ಅವ್ರ ಬೆಡ್ಡಲ್ಲಿ ಇದ್ರೆ ಕೂಡ ಅವ್ರು ಬಂದು ಜಮೀನಲ್ಲಿ ಆಯ್ತು, ನಮ್ಮ ಹತ್ರ ವಿಡಿಯೋ ಇತ್ತು, ಆ ವಿಡಿಯೋ ನೋಡ್ಬಿಟ್ಟು ಯಾರ್ಯಾರು ಬಂದಿದ್ರು ಅನ್ನೋ ಲೆಕ್ಕಾಚಾರದಲ್ಲಿ ನೋಡ್ಬಿಟ್ಟು ನಾವು ಎಫ್ ಐ ಆರ್ ಮಾಡಿದ್ರಿ ಅಂತ. ಅವ್ನು ಯಾರು ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟ, ಆ ಕಂಪ್ಲೇಂಟ್ ಕೊಟ್ಟವನು ಒಬ್ಬರೇ ಒಬ್ರ ಹೆಸರುನ ಅದ್ರಲ್ಲಿ ಇಂತಿಂತವರು ಅಂತ ಯಾರ ಆಸಾಮಿಗಳು ಅಂತ ಹೇಳ್ಬಿಟ್ಟು ನೋಡ್ಸಿದ್ದಾನೆ. ಆಸಾಮಿಗಳಂದ್ರೆ ನಾವೆಲ್ಲರೂ ಹೋಗಿದ್ರಲ್ಲಿ, ನೀವು ನಮ್ಮೆಲ್ಲರ ಮೇಲೇನು ಕೇಸ್ ಮಾಡಬೇಕಾಗಿತ್ತು. ಈಗ ಈ ಕಾನೂನು ತಂದಂತ ಸಂದರ್ಭದಲ್ಲಿ ಯಾರ್ಯಾರು ಈ ಜಮೀನುಗಳನ್ನ ಆ ಕಮ್ಯುನಿಟಿಗೆ ಸೇರಿದಂತವ್ರು ಯಾರಾದ್ರೂ ಅವ್ರ ಅಧೀನದಲ್ಲಿದ್ದು ಐದು ವರ್ಷಕ್ಕಿಂದ ಅವ್ರು ಏನಾದ್ರು ಅದನ್ನ ಪರ್ಚೇಸ್ ಮಾಡ್ಕೊಂಡು ಅವ್ರ ತಂದೆದ ಅವ್ರ ತಾತಂದ ಅವ್ರ ಮುತ್ತಾತಂದ ಜಮೀನಾಗಿದ್ರೆ ಆ ಜಮೀನನ್ನ ವಕ್ಫ್ ಬೋರ್ಡ್ಗೆ ಏನಾದ್ರು ದಾನ ಕೊಟ್ಟಿದ್ರೆ ಮಾತ್ರ ಅದು ನಿಮ್ಮದು. ಅದ್ ಬಿಟ್ಟು ಈ ದೇಶ ನೀವು ಎಂಟ್ನೂರು ವರ್ಷ ಆಳಿದ್ರಿ, ಬ್ರಿಟಿಷರು ಇನ್ನೂರು ವರ್ಷ ಆಳಿದ್ರು, ಇಬ್ರು ಎಲ್ಲ ಬಿಟ್ಬಿಟ್ಟು ಹೋಗ್ಬಿಟ್ರಿ. ಇವಾಗ ಇರೋದೆಲ್ಲ ನಮ್ಮದೇ ಅಲ್ವಾ? ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಜಾಮಿಯಾ ಮಸೀದಿ ಅಂತ ಹೇಳ್ಬಿಟ್ಟು ನೀವು ಡಿಕ್ಲೇರ್ ಮಾಡ್ತೀರಿ ಅಂದ್ರೆ ನೀವು ಹಿಂದೂಗಳಾಗಿರಕ್ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನಾವ್ ಹೇಳೋದೇನಂದ್ರೆ, ಇಲ್ಲಿ ಮೀಟಿ ಪತ್ರಿಕಾಗೋಷ್ಠಿ ಕರೆದಿದ್ದೇನಂದ್ರೆ, ಈ ಚಿಂತಾಮಣಿ ತಾಲೂಕಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಲ್ಲಿ ಮಾನ್ಯ ಗೃಹ ಸಚಿವರು ಇಂಥ ಭ್ರಷ್ಟ ಅಧಿಕಾರಿಗಳನ್ನ ನೇಮಕ ಮಾಡಿ ಇವತ್ತು ಆ ಕಮಿಷನರ್ ಬಗ್ಗೆನೂ ಹೇಳ್ತಾ ಇದ್ರು. ಅವ್ರು ಮಾತು ಬಳಸಂತ ಪದಗಳು ಏನೇನ್ ಬಳಸ್ತಾ ಇದ್ದಾರೆ, ಇಲ್ಲಿ ಎಸ್ಸಿಗಳಿಗೆ ಯಾವ ರೀತಿ ತೊಂದರೆ ಕೊಡ್ತಾ ಇದ್ದಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ಇಲ್ಲಿ ಅನಾವರಣ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅದ್ರ ವಿರುದ್ಧವಾಗಿ ಹೋರಾಟ ಮಾಡಿದ್ರೆ ಕೂಡ ರಾತ್ರಿ ರಾತ್ರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಕ್ಕಂಥ ಪ್ರತಿಮೆಯನ್ನು ನೀವು ನಾಪತ್ತೆ ಮಾಡ್ತೀರಿ ಅನ್ನೋದಾದ್ರೆ ನಿಮ್ಗೆ ಈ ದೇಶದ ಸಂವಿಧಾನದ ಬಗ್ಗೆ, ಈ ದೇಶದ ಕಾನೂನು ಬಗ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಿಮ್ಗೆ ಸ್ವಲ್ಪನೂ ಗೌರವ ಇಲ್ಲ. ಚುನಾವಣೆಯಲ್ಲಿ ಮಾತ್ರ ನಿಮ್ಗೆ ಓಟ್ಗಳು ಬೇಕಷ್ಟೇ. ಅದ್ ಬಿಟ್ಟು ನೀವು ಇವತ್ತು ದಿನ ನಡ್ಕೊಳ್ತಾ ಇರ್ತಾವ. ಚುನಾವಣೆಯಲ್ಲಿ ಗೆಲುವು ಸೋಲು ಅದು ಸರ್ವೇ ಸಾಮಾನ್ಯ. ಅಧಿಕಾರ ಅನ್ನೋ ಶಾಶ್ವತ ಇಲ್ಲ. ಇವತ್ತು ನೀವು ಎಂ ಎಲ್ ಎ ಆಗಿದ್ರೆ ನಾಳೆ ಕೃಷ್ಣಾರೆಡ್ಡಿ ಅಣ್ಣವ್ರು ಆಗ್ಬೋದು, ನಾಳೆ ಗೋಪಿ ಅಣ್ಣವ್ರು ಆಗ್ಬೋದು, ನಾಳೆ ಇನ್ನೊಬ್ರು ಆಗ್ಬೋದು. ಆದ್ರೆ ಅಧಿಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವೇನ್ ಕೆಲಸ ಮಾಡಿದಿರಿ ಅಂತ ಹೇಳಿ ಕೌಂಟಿಂಗ್ ಅಲ್ಲಿ ಇರುತ್ತೆ. ನೀವು ಆ ಕಮ್ಯುನಿಟಿನ ಮೆಚ್ಚೋದಕ್ಕೋಸ್ಕರ ಇವರೆಲ್ಲಾ ರೈತರಿದ್ರೆ ಕೂಡ ಅದ್ರಲ್ಲಿ ಒಬ್ಬರನ್ನ ಮಾತ್ರ ನಾನು ನೋಡಿದೀನಿ. ಇವರೊಬ್ಬರು ಅಲ್ಲಿ ನಾಗೇಶ್ ಅವ್ರ ಜೊತೆ ನಾನು ಬಂದಿದ್ದೀನಿ, ಇನ್ನ ಅವ್ರನ್ನ ನಾವು ನೋಡೇ ಇಲ್ಲ. ಅವರಂತೂ ಒಂದ್ ವರ್ಷ ಆರು ತಿಂಗಳಿಂದ ಬೆಡ್ ರಿಟರ್ನ್ ನೋಡ್ರಿ, ಅವರು ಬುದ್ಧಿಮಾಂದ್ಯರು, ಅವರು ಬೆಡ್ ರಿಟರ್ನ್ ಅಂತ ಹೇಳ್ಬಿಟ್ಟು ಹೇಳಿ ಸರ್ಟಿಫಿಕೇಟ್ ಕೊಟ್ಟಿರ್ತಕ್ಕಂಥದ್ದು ಇದೆ. ಇದು ಇದು ಬೆಡ್ ರಿಟರ್ನ್ ಅಂತ ಹೇಳ್ಬಿಟ್ಟು ಹೇಳಿ ಅವ್ರಿಗೆ ಆಪರೇಷನ್ ಆಗಿದೆ ಅಂತ ಹೇಳಿ. ಇದು ಇನ್ನೊಂದು ಅವರು ಅಂಗವಿಕಲರು ಮತ್ತೆ ಬುದ್ಧಿಮಾಂದ್ಯರು ಅಂತ ಹೇಳ್ಬಿಟ್ಟು ಹೇಳಿ ಸರ್ಟಿಫಿಕೇಟ್ ಕೊಟ್ಟಿರ್ತಕ್ಕಂಥದ್ದು ಇದೆ. ಇಷ್ಟೆಲ್ಲಾ ಸರ್ಟಿಫಿಕೇಟ್ಗಳು ಕೊಟ್ಟಿರ್ತಕ್ಕಂಥದ್ದು ಇದ್ರೇನು ನಿಮ್ ಮುಂದೆ ಅವ್ರ ಕಣ್ಣು ಮುಂದೆ ಇದ್ರೆ ಕೂಡ ಅವ್ರು ಬಂದು ತೊಂಬತ್ತೆರಡು ವರ್ಷ, ಎಂಬತ್ತೈದು ವರ್ಷ, ಎಂಬತ್ತೇಳು ವರ್ಷ ಇರ್ತಕ್ಕಂಥವ್ರು ಅಲ್ಲಿ ಬಂದು ಯಾರ ಆಸಾಮಿ ಕೊಟ್ಟಿದ್ದಲ್ಲ, ಕಂಪ್ಲೇಂಟು ಅವ್ರ ಮೇಲೆ ಏನಾರು ಹಲ್ಲೆ ಮಾಡಿದ್ರ, ಇಲ್ಲ ನಾವು ಜಮೀನ್ಗೆ ಏನಾದ್ರು ಹೋದ್ರ, ಅವ್ರ ಅಪ್ಪನ ದೇವನ ಅವರ ತಾತನ ಏನಾರು ಅಲ್ಲಿ ಮಣ್ಣು ಮಾಡವ್ರ, ಇಲ್ಲ ಮುರಳೀಧರ್ ಅವ್ರ ಮನೆಯವ್ರನ್ನ ಯಾರನ್ನಾದ್ರೂ ಅಲ್ಲಿ ಇದು ಮಾಡವ್ರ, ಇಲ್ಲ ಸಚಿವ್ರ ಮನೆಗಳವ್ರನ್ನ ಯಾರನ್ನಾದ್ರೂ ಅಲ್ಲಿ ಮಣ್ಣು ಮಾಡ ಮಣ್ಣು ಮಾಡಿರೋದೆಲ್ಲ ಈ ರೈತರ ಮನೆಯವ್ರು, ನಾಗ ನಾಗೇಶ್ ಅವ್ರ ಮನೆಯವ್ರನ್ನ, ನಮ್ಮ ವೆಂಕಟರೆಡ್ಡಿ ಅವ್ರ ಮನೆಯವ್ರನ್ನ, ಶ್ರೀನಿವಾಸ್ ಅವ್ರ ಮನೆಯವ್ರನ್ನ, ಶ್ರೀನಿವಾಸ್ ರೆಡ್ಡಿ ಅವ್ರ ಮನೆಯವ್ರನ್ನ ಅಲ್ಲಿ ಮಣ್ಣು ಮಾಡಿರ್ತಕ್ಕಂಥದ್ದು. ಹಂಗಿರ್ಬೇಕಾದ್ರೆ ಆ ಮಣ್ಣು ಮಾಡಿ ಎಷ್ಟು ವರ್ಷ ಆಗಿದೆ ನಿಮ್ಗೆ ಕಣ್ ಕಾಣಿಸಲ್ವಾ? ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು, ಯಾರ್ಯಾರು ವಕ್ಫ್ ಬೋರ್ಡ್ ಅಲ್ಲಿ ನಾವು ಕೇಸ್ಗಳು ಹಾಕಿದ್ರೋ ಯಾವುದೇ ಜಮೀನುಗಳನ್ನ ನಾವು ಆರ್ ಟಿ ಸಿಯಲ್ಲಿ ಸೇರ್ಸಲ್ಲ, ಸೇರಿಸಿರತಕ್ಕ ಆರ್ ಟಿ ಸಿಗಳನ್ನೆಲ್ಲ ನಾವು ಮತ್ತೆ ವಾಪಸ್ ತಗೊಂತೀರಿ ಅಂತ ಹೇಳಿದಾದ್ಮೇಲೆ ಇದುವರೆಗೂ ನಾವು ಅವ್ರ ಮೇಲೆ ಎಫ್ I R ಆಗಿರ್ತಕ್ಕಂಥದ್ದು ನಾವು ವಾಪಸ್ ತಗೊಂತೀರಿ ಅಂತ ಹೇಳಿದ್ರಲ್ಲ. ಕೇಂದ್ರದಿಂದ ಬಿಲ್ಲು ಪಾಸ್ ಆಯ್ತಲ್ಲ ವಕ್ಫ್ ಬೋರ್ಡ್ ಅಲ್ಲಿ, ಯಾವ್ದ್ಯಾವ್ದು ನಿಮ್ಮ ಕಮ್ಯುನಿಟಿ ಅವರಿಂದ ದಾನ ಬಂದಿಲ್ವೋ ಆ ಜಮೀನುಗಳು ನಿಮ್ದಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಇದಾದ್ರೆ ಇವತ್ತು ದೇವಸ್ಥಾನದ ಜಮೀನುಗಳು ನಮ್ದು ಅಂತ ಹೇಳ್ತೀರಿ. ಇದು ನಮ್ಮ ವಕ್ಫ್ ಬೋರ್ಡ್ ಜಮೀನುಗಳನ್ನ ಯಾರ್ಯಾರು ಮಾರ್ಕೊಂಡು ಇವತ್ತೆಲ್ಲ ಮಜಾ ಮಾಡ್ತಾ ಇದ್ದಾರೆ. ಸುಮಾರು ತೊಂಬತ್ತೊಂಬತ್ತು ವರ್ಷಕ್ಕೆ ಲೀಸ್ ಕೊಟ್ಟಿರ್ತಕ್ಕಂಥ ಜಾಫರ್ ಶರೀಫ್ ಅಂದ ರೆಹಮಾನ್ ಖಾನ್ ಇಂದ ಹಿಡಿದು ಸುಮಾರು ಜನ ನೂರಾರು ಎಕರೆ ಸಾವಿರಾರು ಎಕರೆಗಳನ್ನು ಗುಳುಂ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಖರ್ಗೆ ಅವರು ಸೇರ್ಕೊಂಡಿದ್ದಾರೆ, ಅವರನ್ನು ಗುಳುಂ ಮಾಡಿದ್ದಾರೆ. ಇದನ್ನೆಲ್ಲ ನಿಮಗೆ ಗೊತ್ತಿದ್ದನು ರೈತರು ಉಳುಮೆ ಮಾಡ್ಕೊಳ್ತಾ ಇರ್ತಕ್ಕಂಥ ಜಮೀನುಗಳನ್ನ ನೀವು ಬಂದು ಪೊಲೀಸ್ ನಿಮ್ಮ ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಹೇಳಿ ಬಳಸ್ಕೊಂಡು ಅದನ್ನ ದೌರ್ಜನ್ಯವಾಗಿ ಹಾಕಿರ್ತಕ್ಕಂಥ ಬೆಳೆನೂ ನೀವು ನಾಶ ಮಾಡಿ ನೀವು ನಿಮ್ಮ ಸುಪರ್ದಿಗೆ ತಗೊಂಡೋದಲ್ಲದೆ ಅವ್ರ ಮೇಲೆ ಸುಳ್ಳು ಕೇಸ್ಗಳನ್ನ ಹಾಕಿ ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ನ್ಯಾಯಾಧೀಶರೇ ತೊಂಬತ್ತೆರಡು ವರ್ಷ ಎಂಬತ್ತೇಳು ವರ್ಷ ಇವರೆಲ್ಲ ಇವರೆಲ್ಲ ಏನ್ರಿ ಮಾಡ್ತಾ ಇದ್ರಿ, ಇವ್ರ ಮೇಲೆ ನೀವು ಹೆಂಗ್ರಿ ಕೇಸ್ ಮಾಡಿದ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದಾಗ ಇವರು ಸುಳ್ಳು ಕೇಸ್ಗಳನ್ನ ಏನು ದಾಖಲೆ ಮಾಡ್ತಾ ಇದ್ದಾರೆ. ನಾನು ಈ ನಿಮ್ಮ ಮಾಧ್ಯಮದವರ ಮುಖಾಂತರ ಅದಷ್ಟೇ ಈ ಅಧಿಕಾರಿಗಳಿಗೆ ಹೇಳಷ್ಟೇ, ನಿಮ್ಗೆ ಏನಾದ್ರು ಸ್ವಲ್ಪ ಏನಾದ್ರು ಮಾನ ಮರ್ಯಾದೆ ಇದ್ರೆ ಕೂಡಲೇ ಆ ರೈತರ ಜಮೀನುಗಳೇನಿದೆ ಆ ರೈತರ ಜಮೀನುಗಳನ್ನ ಅವ್ರು ವಾಪಸ್ ಕೊಟ್ಟು ಅವ್ರ ಬುದ್ಧಿ ಬಾಂಧವರು ಯಾರಿದ್ದಾರೆ, ಬೆಡ್ ರಿಟರ್ನ್ ಆಗಿರ್ತಕ್ಕಂಥವ್ರು ಯಾರಿದ್ದಾರೆ, ಆ ಕೇಸನ್ನ ಕೂಡಲೇ ರದ್ದು ಮಾಡಿ ಕ್ಷಮೆ ಯಾಚನೆ ಮಾಡ್ಬೇಕು ಪಬ್ಲಿಕ್ ಅಲ್ಲಿ. ನೀವು ನೀವತ್ತು ದ್ವೇಷದ ರಾಜಕಾರಣ ನೀವು ಮಾಡ್ತಾ ಇದ್ದೀರಿ. ನೀವು ಮಾಡ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಒಳ್ಳೆ ಭವಿಷ್ಯ ಇಲ್ಲ. ಚುನಾವಣೆಯಲ್ಲಿ ಜನ ಏನ್ ಮಾಡ್ಬೇಕು ಏನು ಎತ್ತ ಅನ್ನೋ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಇವತ್ತು ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರನ್ನು ನೀವು ಎದುರಾಕೊಂಡು ಈ ದೇಶ ವಿರೋಧಿಗಳು ಯಾರಿದ್ದಾರೆ ಅವ್ರ ಫೇವರ್ ಆಗಿ ನಿಂತ್ಕೊಂಡು ನೀವು ಉಗ್ರಗಾಮಿಗಳಿಗೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ರೀತಿಯಲ್ಲಿ ನೀವು ಮಾಡ್ತಾ ಇದ್ರಿ. ಇದು ನಿಜಕ್ಕೂ ಸರಿ ಇಲ್ಲ. ಯಾಕಂದ್ರೆ ಜನ ನೋಡ್ತಾನೆ ಇರ್ತಾರೆ. ಯಾಕಂದ್ರೆ ಒಂದ್ಸಲಿ ಎರಡ್ ಸಲಿ ನಿಮ್ಮನ್ನು ಸೋಲ್ಸಿ ಮನೆಗೆ ಕಳ್ಸಿದ್ದಾರೆ, ಏನೋ ತಿದ್ಕೊಂಡಿದ್ದಾರೆ ಸರಿ ಹೋಗಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ನೋಡಿದಾಗ ನೀವು ಮತ್ತೆ ಈ ಲೆಕ್ಕಾಚಾರದಲ್ಲಿ ಮಾಡ್ಕೊಂಡು ದೌರ್ಜನ್ಯ ಮಾಡ್ಕೊಂಡು ಅಧಿಕಾರಿಗಳನ್ನ ಬಳಸ್ಕೊಂಡು ಎಲ್ಲಾರನ್ನ ಎದುರಿಸ್ಕೊಂಡು ಕೇಸ್ಗಳು ಹಾಕ್ಸ್ಕೊಂಡು ಪಾಸ್ಗಳು ಹಾಕ್ಸ್ಕೊಂಡು ಹೋಗ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಮ್ದು ಸರ್ಕಾರ ಬರುತ್ತೆ. ಇವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ದಿನಕ್ಕೊಂದು ಭ್ರಷ್ಟಾಚಾರ ಮಾಡ್ತಾ ಇದೆ, ದಿನಕ್ಕೊಂದು ಅವಾಂತರಗಳಲ್ಲಿ ಸಿಕ್ಕಾಕೊಂಡಿದೆ, ಪ್ರತಿಯೊಂದು ರೇಟನ್ನು ರೈಸ್ ಮಾಡ್ತಾ ಇದೆ, ಪ್ರತಿಯೊಂದು ಬೆಲೆನೂ, ಅದು ನೀರ್ ಬೆಲೆ ಇರ್ಬೋದು, ಹಾಲ್ ಬೆಲೆ ಇರ್ಬೋದು, ಹಾಲಿಂದ ಹಿಡಿದು ಆಲ್ಕೋಹಾಲ್ವರೆಗೂ ಎಲ್ಲಾ ರೇಟ್ಗಳನ್ನು ರೇಟ್ ರೈಸ್ ಮಾಡಿ ಇವತ್ತು ಅವ್ರ ಸಚಿವರುಗಳು ಎಲ್ಲರೂ ಒಬ್ಬೊಬ್ರು ಒಂದೊಂದು ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡು ಆ ಕಾರ್ಮಿಕ ಸಚಿವರು ಸಂತೋಷ್ ಲಾಡಿದ್ದಾರೆ, ಅವ್ರು ಮೆಂಟ್ಲು ಅನಿಸ್ತೈತೆ ನನಗೆ. ಯಾಕಂದ್ರೆ ಆತ್ಮ ಆರ್ನೂರು ರೂಪಾಯಿ ಬೆಲೆ ಬಾಳಂತ ಕಾರ್ಮಿಕರ ಕಿಟ್ಟನ್ನ ಎರಡ್ ಸಾವಿರದ ಆರ್ನೂರು ರೂಪಾಯಿ ಅಂತ ಹೇಳ್ಬಿಟ್ಟು ಹೇಳಿ ಇದು ಮಾಡಿ ಒಂದು ಕಿಟ್ಟಲ್ಲಿ ಎರಡ್ ಸಾವಿರ ರೂಪಾಯಿ ಹೊಡೆದಿದ್ದಾರೆ. ಅದೇ ರೀತಿಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಇರ್ತಕ್ಕಂಥ ಹಣವನ್ನ ನುಂಗಿ ನೀರು ಕುಡಿದು ಎಲೆಕ್ಷನ್ ಬಳಸ್ಕೊಂಡು ಸಿದ್ದರಾಮಯ್ಯನವ್ರು ಬರೀ ಎಂಬತ್ತೊಂಬತ್ತು ಕೋಟಿ ಅಂತಾರೆ. ಒಂದ್ ರೂಪಾಯಿ ಆದ್ರೆ ಕಳ್ಳೆ ತಾನೇ ನೀನು. ಕಳ್ಳವ್ರ ನೀನು ಅಧಿಕಾರದಲ್ಲಿ ಇರೋದು ಒಂದಿನ, ಒಂದೇ ಒಂದಿನ ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂಥ ಮುರಳೀಧರ್ ಅವ್ರಿಗೆ ಮತ್ತೆ ನಾವು ಶಿವರಾಜ್ಗೆ ಹೇಳೋದಿಷ್ಟೇ, ನಿಮ್ಗೇನಾದ್ರು ತಾಕತ್ತಿದ್ರೆ ನೋಡ್ರಿ ಅಂತವ್ರು ಎಫ್ ಐ ಆರ್ ಮಾಡ್ರಿ ಅವ್ರ ಮೇಲೆ, ಆವಾಗ ನಿಮ್ಮನ್ನ ಒಳ್ಳೆ ಅಧಿಕಾರಿಗಳು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲೆಷ್ಟೋ ಜನ ಗಾಂಜಾ ಇನ್ನೊಂದು ಮತ್ತೊಂದು ಅದು ಇದು ಮಾರ್ತಾ ಇರ್ತಕ್ಕಂಥವ್ರು ನಿಮ್ ಕಣ್ ಮುಂದೆ ಇದ್ದಾರೆ. ನೀವು ಮಂತ್ಲಿಗಳು ಇಸ್ಕೊಂಡು ಬಿಟ್ಕೊಂಡು ಇವತ್ತು ನಮ್ಮಲ್ಲಿ ನಾಡಿನಲ್ಲಿ ಇರ್ತಕ್ಕಂಥವ್ರು, ನಮ್ಮ ಚಿಂತಾಮಣಿಯಲ್ಲಿ ಇರ್ತಕ್ಕಂಥವ್ರು, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಯುವಕರನ್ನ ಇವತ್ತು ನಿಶಕ್ತರಾಗಿ ಮಾಡ್ತಾ ಇರ್ತಕ್ಕಂಥ, ಮೊದಲೇ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥವ್ರು ಈ ತರ ಪೊಲೀಸ್ ಅಧಿಕಾರಿಗಳೇ. ಅದಕ್ಕೋಸ್ಕರ ನಿಮಗೆ ಅಮಾಯಕರ ಮೇಲೆ ಕೇಸ್ ಮಾಡೋದಕ್ಕೆ ನೀವು ಯಾವ ತರ ಮಂತ್ರಿ ಹತ್ರ ಶಬಾಷ್ಗಿರಿ ತಗೊಳ್ಳೋದಕ್ಕೆ ನೀವು ಮಾಡಿದ್ರೋ, ಇವತ್ತು ಯಾರ್ಯಾರು ಉಗ್ರಗಾಮಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿದ್ದಾರೆ, ಎಲ್ಲೆಲ್ಲಿ ಎನ್ ಎನ್ ಎ ಅವರು ಬಂದು ಚಿಂತಾಮಣಿ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಕೋಲಾರ ಇರ್ಬೋದು, ಬೇರೆ ಬೇರೆ ಭಾಗದಲ್ಲಿ ಬಂದು ರಾತ್ರಿ ರಾತ್ರಿ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಈ ದೇಶದಲ್ಲಿದ್ದು ಈ ದೇಶದ ನೆಲ ಜಲ ಪ್ರತಿಯೊಂದು ಸವಲತ್ತುಗಳನ್ನ ಪಡ್ಕೊಂಡು ಪಾಕಿಸ್ತಾನ್ ಫೇವರ್ ಆಗಿ ಪಾಕಿಸ್ತಾನ್ ಏಜೆಂಟ್ಗಳಾಗಿ ವರ್ತನೆ ಮಾಡ್ತಾ ಇರ್ತಕ್ಕಂಥವ್ರು ನಮ್ಮ ಯುವಕರನ್ನ ನಿಶಕ್ತರ ಮಾಡೋದಕ್ಕೆ ಗಾಂಜಾ ಇನ್ನೊಂದು ಮತ್ತೊಂದು ಇದು ಮಾಡ್ಕೊಂಡು ಇವತ್ತು ಇದ್ರಲ್ಲಿರ್ತಕ್ಕಂಥ ಏನು ಸಚಿವರು ಇದ್ದಾರೆ, ಸಚಿವರು ಆಪ್ತರೇ ಈ ಗಾಂಜಾ ಕೇಸಲ್ಲಿ, ಈ ಡ್ರಗ್ಸ್ ಕೇಸಲ್ಲಿ ಸಿಕ್ಕಾಕೊಂಡು ಡ್ರಗ್ಸ್ ಉತ್ಪಾದನೆ ಮಾಡಂತ ಕಂಪ್ನಿನೇ ನಮ್ಮಲ್ಲಿ ಒಂದು ಸಿಕ್ಕಿ ಸುಮಾರು ಮುನ್ನೂರು ಕೋಟಿಗೂ ಹೆಚ್ಚಿಗೆ ಬೆಲೆ ಬಾಳಂತ ಡ್ರಗ್ಸ್ ಫ್ಯಾಕ್ಟ್ರಿನ ಗುಜರಾತಿಂದ ಬಂದು ಬ್ಯಾನ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಇಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಹದಗೆಟ್ಟಿದೆ. ನಮ್ಮ ಟೋಟಲಿಗೆ ಹೋಮ್ ಮಿನಿಸ್ಟ್ರು ಫೈಲ್ಯೂರ್ ಆಗಿದ್ದಾರೆ, ಸಿದ್ದರಾಮಯ್ಯನವರು ಫೈಲ್ಯೂರ್ ಆಗಿದ್ದಾರೆ, ಇಲ್ಲಿರ್ತಕ್ಕಂಥ ಸಚಿವರು ಫೈಲ್ಯೂರ್ ಆಗಿದ್ದಾರೆ. ಒಂದೇ ಒಂದು ಮೀನ್ ಮಾರ್ತಾ ಇದ್ದಂಥವ್ರನ್ನ, ಏನು ಕ್ಯಾಟ್ ಫಿಶ್ ಮಾರ್ತಾ ಇದ್ದಂಥವ್ರನ್ನ ನಿಲ್ಸಕ್ಕೆ ನೀವು ಇದು ಮಾಡಿದ್ರೆ ಅವಾಗ ನಿಲ್ಸಿದ್ರೆ ನಾವೆಲ್ಲರೂ ಸೇರಿ ಇವತ್ತು ನಮ್ಮ ಮಕ್ಕಳಿಗೆ ಡ್ರಗ್ಸ್ ಅನ್ನ ಹಂಚ್ತಾ ಇರೋರು ನಿಮ್ ಕೈನಲ್ಲಿ ಉಳ್ಸಕ್ ಆಗ್ತಾ ಇಲ್ಲ. ಬೀದಿ ಬೀದಿಯಲ್ಲಿ ಎಲ್ಲೆಲ್ಲಿ ಮಕ್ಕಳು ಕ್ರಿಕೆಟ್ ಆಡಕ್ ಹೋಗ್ತಾರೋ, ಎಲ್ಲೆಲ್ಲಿ ಕಾಲೇಜುಗಳಿಗೆ ಹೋಗ್ತಾರೋ, ಕಾಲೇಜುಗಳಲ್ಲೂ ಡ್ರಗ್ಸ್ ಹಾವಳಿ ಹೆಚ್ಚಾಗಿದೆ. ನಿಮ್ಗೆ ತಾಕತ್ತಿದ್ರೆ, ನಿಮ್ಗೆ ಅಧಿಕಾರ ಇದೆ, ಕೂಡ್ಲೆ ನಿಲ್ಸಿ. ಅದನ್ನ ಬಿಟ್ಬಿಟ್ಟು ಅವ್ನು ಯಾರ ಇನ್ನೊಬ್ಬ ಮತ್ತೊಬ್ಬ ಬೀಡ ಗೀಡ ಅವನ್ನ ಇವನ್ನ ನಾನು ಹೋದ್ಮೇಲೆ ಅವನ್ನ ಮಾತಾಡ್ಸೋದು, ಅವ್ರ ಇವ್ರು ಅವ್ರ ಯೋಗ್ಯತೆಗಳೇನು ಎತ್ತ ಅಂತ ಇಡೀ ತಾಲೂಕ್ ಗೊತ್ತು. ಅವನ ಹಿಂದೆ ಏನಾಗಿದ್ದ, ಇವತ್ತೇನಾಗಿದ್ದಾನೆ, ಮುಂದೆ ಏನಾಗ್ತಾನೆ, ಏನು ಎತ್ತ ಅನ್ನೋ ಲೆಕ್ಕಾಚಾರದಲ್ಲಿ ಹಂಗಿರೋದು ಬಂದ ಹಂಗೇನಾದ್ರು ನನ್ನ ಮೇಲೆ ಮಾತಾಡಂಗಿದ್ರೆ ನೀವೇ ಡೈರೆಕ್ಟ್ ಆಗಿ ಫೇಸ್ ಟು ಫೇಸ್ ನೀವು ಎಲ್ಲಿ ಕರಿತೀರಿ ಅಲ್ಲಿ ನಾವು ಬರ್ತೀರಿ. ಚೇಲಗಳನ್ನ ಅವ್ರನ್ನ ಇವ್ರನ್ನ ಅವ್ರನ್ನೆಲ್ಲ ಮಾತಾಡ್ಸಕ್ ಹೋಗ್ಬೇಡಿ. ನಾವೇನಿದೆ ಅದನ್ನ ನ್ಯಾಯವಾಗಿ ನೀವು ಮಾಡಿರ್ತಕ್ಕಂಥ ತಪ್ಪನ್ನ ನಾವು ಬಹಿರಂಗವಾಗಿ ಹೇಳಿದಿರಿ. ಅದೇ ರೀತಿಯಲ್ಲಿ ನಾವೇನಾದ್ರು ತಪ್ಪು ಮಾಡಿದ್ರೆ ನೀವು ಬಹಿರಂಗವಾಗಿ ಹೇಳಿ, ನಾವು ಅದನ್ನು ತಿದ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡ್ತೀರಿ. ಅದು ಬಿಟ್ಟು ಅಮಾಯಕರ ಮೇಲೆ ಕೇಸ್ಗಳು ಹಾಕಿರ್ತಕ್ಕಂಥದನ್ನ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆ, ಇಡೀ ಕರ್ನಾಟಕ ಜನ ನೋಡ್ಬೇಕು. ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಅಧಿಕಾರಿಗಳನ್ನ ದುರ್ಬಳಕೆ ಮಾಡ್ಕೊಂಡು ಯಾವ ರೀತಿ ತಪ್ಪು ಕೇಸ್ಗಳನ್ನ ಹಾಕ್ತಾ ಇದೆ, ಯಾವ ರೀತಿ ಅಮಾಯಕರನ್ನ ಮತ್ತೆ ಬುದ್ಧಿಮಾಂದ್ಯರನ್ನ ಮತ್ತೆ ಬೆಡ್ ರಿಟರ್ನ್ ಆಗಿರ್ತಕ್ಕಂಥವ್ರ ವಿರುದ್ಧವಾಗಿ ಕೇಸ್ಗಳು ಹಾಕ್ತಾ ಇರ್ತಕ್ಕಂಥದಕ್ಕೆ ನೇರ ಹೊಣೆ ಹೋಮ್ ಮಿನಿಸ್ಟರ್ ಮತ್ತೆ ಸಿದ್ದರಾಮಯ್ಯನವರೇ. ಕೂಡಲೇ ಇಂಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು, ಇಂಥ ಮಂತ್ರಿಗಳಿಗೆ ಸರಿಯಾದಂತ ಬುದ್ಧಿ ಕಲಿಸ್ಬೇಕು, ಸರಿಯಾಗಿ ನಡ್ಕೊಳ್ಳೋಂಥ ರೀತಿಯಲ್ಲಿ ಅವ್ರಿಗೆ ಬುದ್ಧಿ ಹೇಳಬೇಕು ಅಂತ ಹೇಳಿ, ಇನ್ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದ್ರೆ ನಾವು ಉಗ್ರವಾದಂಥ ಹೋರಾಟಗಳನ್ನ ನಾವಿಲ್ಲೇ ಚಿಂತಾಮಣಿಯಲ್ಲಿ, ಅದು ಯಾರೇ ಕಮಿಷನರ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಮತ್ತೊಬ್ರು ಇರ್ಬೋದು, ಯಾರೇ ಇದ್ರೂ ಈ ದೇಶದ ಸಂವಿಧಾನದ ವಿರುದ್ಧವಾಗಿ ಯಾರೇ ನಡ್ಕೊಂಡ್ರು, ಯಾರೇ ಸಾಮಾನ್ಯ ಪ್ರಜೆ ಹೋದ್ರೆ ಕೂಡ ನಾವು ಅವ್ರಿಗೆ ಏನು ರೆಸ್ಪೆಕ್ಟ್ ಕೊಡ್ಬೇಕು, ಆ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋಂಥ ಅದನ್ನ ಅವ್ರು ಕಲ್ಕೊಬೇಕು. ನಮ್ಮನ್ನ ಯಾರಿಗೂ ಮಾರ್ಕೊಂಡಿಲ್ಲ, ನಮ್ಮ ಓಟ್ನ ಗ್ಯಾರಂಟಿಗಳಿಗೋಸ್ಕರ ಮಾರ್ಕೊಂಡ್ಬಿಟ್ಟಿದ್ದಾರೆ ಜನ. ಇವತ್ತು ಗೊತ್ತಾಗಿದೆ ನಾವು ತಪ್ಪು ಮಾಡ್ಬಿಟ್ರಿ ಅಂತ ಹೇಳ್ಬಿಟ್ಟು ಹೇಳಿ ಜನಗಳಿಗೆ ಗೊತ್ತಾಗಿ ಇವತ್ತೇ ಚುನಾವಣೆ ನಡೆದ್ರೂ ನೂರೈವತ್ತಕ್ಕೂ ಹೆಚ್ಚಿಗೆ ಎನ್ ಡಿ ಎ ಮಿತ್ರಕೂಟ ಇವತ್ತು ಗೆಲ್ತಾರೆ. ನಾವು ಮತ್ತೆ ಅಧಿಕಾರಕ್ಕೆ ಬರ್ತೀರಿ. ನೀವು ವಿರೋಧ ಪಕ್ಷದಲ್ಲಿ ಕುತ್ಕೊಳ್ಳೋದು ಶತಸಿದ್ಧ. ಅದಕ್ಕೋಸ್ಕರ ಇವ್ರ ಮೇಲೆ ಏನು ಸುಳ್ಳು ಕೇಸ್ಗಳನ್ನ ಹಾಕಿದಿರಿ, ಅದನ್ನ ಕೂಡಲೇ ರದ್ದು ಮಾಡಿ ಆ ರೈತರ ಜಮೀನುಗಳೇನಿದೆ ಅದನ್ನ ವಾಪಸ್ ಕೊಡ್ಬೇಕು. ರೈತರ ಜಮೀನುಗಳನ್ನ, ಮಂದಿರ ಜಮೀನುಗಳನ್ನ ಮತ್ತೆ ವಾಪಸ್ ಕೊಟ್ಟು ಸಿದ್ದರಾಮಯ್ಯನವರು ಏನಿವತ್ತು ಉಗ್ರಗಾಮಿ ಚಟುವಟಿಕೆಗಳಲ್ಲಿ ತೊಡಗಿರ್ತಕ್ಕಂಥವ್ರಿಗೆ ಸಹಾಯ ಮಾಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಜಾಸ್ತಿ ಆಗಿದೆ, ಅದಕ್ಕೆ ನೇರ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಬೇಕಂತ ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.